ಬಂದಿದ್ದೇವೆ ಮತ್ತು ಆ ಕುಟುಂಬಕ್ಕೆ ಏನು ಇವತ್ತು ತೊಂದರೆ ಆಗಿದೆ ಅವರು ಅವರವನ್ನು ಏನು ತಡಿಲಾರದಷ್ಟು ದುಃಖವನ್ನು ಸಹಿಸ್ದೇ ಇರ್ತಷ್ಟು ದುಃಖವನ್ನು ಅವರಿಗಾಗಿದೆ ಅದಕ್ಕಾಗಿ ನಾವೆಲ್ಲರೂ ಅವರು ಹಿಂದಿದ್ದೇವೆ ಯಾವುದೇ ವಿಚಾರ ಬಂದರೂ ಕೂಡ ನಾನು ಲಾರ್ಡ್ ಅವ್ರಿಗೆ ಹೇಳಿದ್ದೇನೆ ನೀವು ಅವರ ಸಮಸ್ಯೆಗಳನ್ನು ತಿಳ್ಕೊಂಡು ಅವರಿಗೆ ಸಹಾಯ ಮಾಡಬೇಕು ಮತ್ತು ಬಂದು ಮುಖ್ಯಮಂತ್ರಿಗಳಿಗೆ ನೀವು ಹೇಳೋದು ಅಲ್ಲದೆ ನಮಗೂ ಕೂಡ ಅದರ ರಿಪೋರ್ಟನ್ನು ಕಳಿಸ್ಬೇಕು ಅಂತ ಹೇಳಿ ಈಗಾಗಲೇ ನಾನು ಅವರಿಗೆ ಸೂಚನೆ ಕೊಟ್ಟಿದ್ದೇನೆ ಅದಕ್ಕಾಗಿ ಇದು ಒಂದು ದೊಡ್ಡ ಆತಂಕ ನಮ್ಮ ದೇಶ ಮೇಲೆ ಬಂದಿದೆ ಅದಕ್ಕೆ ನಾನು ಶಾ ಅವ್ರ ಜೊತೆಯಲ್ಲೂ ಮಾತಾಡಿದೆ ಉಮರ್ ಅಬ್ದುಲ್ಲಾ ಜೊತೆ ಮಾತಾಡಿದೆ ಅಲ್ಲಿನ ನಮ್ಮ ಪಕ್ಷದ ಅಧ್ಯಕ್ಷರ ಜೊತೆಯಲ್ಲಿ ಸಿ ಎಲ್ ಪಿ ಲೀಡರ್ ಜೊತೆಯಲ್ಲಿ ಮಾತನಾಡಿದ್ದೇನೆ ಮತ್ತು ಎಲ್ಲ ಆದಷ್ಟು ನಾವು ಅವರಿಗೆ ಈ ಇನ್ಸಿಡೆಂಟ್ ಬಗ್ಗೆ ಸ್ವಲ್ಪ ಬಿಗಿಯಾಗಿ ಕ್ರಮಗಳನ್ನು ತೆಗೆದುಕೊಳ್ಬೇಕು ಮತ್ತು ಟೆರರಿಸ್ಟ್ ಮೇಲೆ ಯಾವುದೇ ಒಂದು ಅನುಕಂಪ ತೋರಿಸ್ದೆ ಅಥವಾ ನಮ್ಗೆ ಮತ್ತು ಟೈಮ್ ಕಳೆಯಿದೆ ಅನುಕಂಪಂತೂ ಯಾರೂ ತೋರಿಸೋದಿಲ್ಲ ನನಗೆ ಹಂಡ್ರೆಡ್ ಪರ್ಸೆಂಟ್ ಗೊತ್ತಿದೆ ಬಟ್ ಸಮಯ ಕಳೆದೆ ತಕ್ಷಣ ಕ್ರಮ ಜರುಗಿಸಿದ್ರೆ ಇಡೀ ದೇಶಕ್ಕೆ ಒಂದು ಸಂದೇಶ ಕೊಟ್ಟಂಗೆ ಆಗ್ತದೆ ಮತ್ತು ಟೆರರಿಸ್ಟ್ ಏನಿದ್ದಾರೆ ಅದು ಪಾಕಿಸ್ತಾನದಲ್ಲೇ ಇರಲಿ ಇನ್ನೊಂದು ಕಡೆಯೇ ಇರಲಿ ಅವರಿಗೂ ಕೂಡ ಒಂದು ಹೆದರಿಕೆ ಬರ್ತದೆ ಅದಕ್ಕಾಗಿ ಆ ಕೆಲಸನೂ ಕೂಡ ಅವರು ಮಾಡಬೇಕು ಅಂತಕ್ಕಂಥ ಮಾತನ್ನು ಈಗಾಗಲೇ ನಾನು ನಿಮಗೆ ಎಕ್ಸ್ಪ್ಲೇನ್ ಮಾಡಿದ್ದೇನೆ ಶಾ ಅವ್ರಿಗೂ ಹೇಳಿದ್ದೇನೆ ಅದೇ ರೀತಿಯಾಗಿ ಬೇರೆ ನಮ್ಮ ಪಕ್ಷದ ಮುಖಂಡರಿಗೆ ಹೇಳಿದ್ದೇನೆ ಇದು ಅಲ್ಲದೆ ಮತ್ತು ಡೆಲ್ಲಿಗೂ ನಾನು ಮಾತಾಡಿ ಯಾವ ಮುಖಂಡರು ಸರಿ ಮಾತಾಡಬೇಕು ಅನ್ನತಕ್ಕಂಥದ್ದನ್ನು ನಾನು ಹೇಳಿದ್ದೇನೆ ಅದಕ್ಕೆ ಇವತ್ತು ಸಾಯಂಕಾಲ ನಾನು ಹೋಗ್ತಾ ಇದ್ದೇನೆ ನಾಳೆ ವರ್ಕಿಂಗ್ ಕಮಿಟಿ ಮೀಟಿಂಗ್ ಇಟ್ಟಿದ್ದೆ ಹನ್ನೊಂದು ಗಂಟೆಗೆ ಅಲ್ಲಿಯೂ ಕೂಡ ಮುಂದೆ ಯಾವ ರೀತಿಯಾಗಿ ನಾವು ಎಲ್ಲರೂ ಸೇರಿ ಇಂಥ ಒಂದು ಕೆಟ್ಟ ಪರಿಸ್ಥಿತಿಯನ್ನು ಹೇಗೆ ಎದುರಿಸಬೇಕು ಮತ್ತು ಏನೇನು ಮಾಡಬೇಕು ಅನ್ನತಕ್ಕಂಥದ್ದನ್ನು ನಾವು ತೀರ್ಮಾನವನ್ನು ನಾಳೆ ತಗೊಳ್ತೇವೆ ಅದು ನಿಮ್ಮ ಮಾಹಿತಿಗಾಗಿ ನಾನು ಇದನ್ನು ಇಟ್ಟಿದ್ದೇನೆ ನಾನು ನಾಳೆ ಇಲ್ಲಿ ಹೋಗಬೇಕಾಗಿತ್ತು ಕಾರಣಾಂದರಿಂದ ಇಲ್ಲಿ ನನ್ನ ಮಗು ಆಸ್ಪತ್ರೆಯಿಲ್ಲ ಕಾರಣ ಇಲ್ಲಿ ಸಕ್ರಾದಲ್ಲಿ ನಾನು ಪ್ರತಿ ವೀಕ್ ಬರ್ತಾ ಇದ್ದೀನಿ ಅವ್ರಿಗೆ ನೋಡೋಕ್ಕೆ ಹಾಗೆ ಬಟ್ ಇವತ್ತು ಹೋಗಬೇಕಾಗಿತ್ತು ಇವತ್ತು ನನಗೆ ಆಗಲಿಲ್ಲ ಬೇಗನೆ ನಾನು ಮತ್ತೆ ಈಗ ವಾಪಸ್ ಹೋಗ್ತಾ ಇದ್ದೇನೆ ಬಟ್ ಏನಿವೆ ಕಂಟ್ರೀಸ್ ಕಾಸ್ ಈಸ್ ಮೋರ್ ಇಂಪಾರ್ಟೆಂಟ್ ದೆನ್ ಅವರ್ ಪರ್ಸ್ನಲ್ ಲೈಫ್ಸ್ ಆ್ಯಂಡ್ ಪರ್ಸ್ನಲ್ ದಿಸ್ ವಾಟ್ ಎವರ್ problems problems the problems will be there we have to fight that is a different thing but country is important that's why i have called a working committee meeting and they will advise further